ಈ ಶಿಕ್ಷಣ ವ್ಯವಸ್ಥೆಯನ್ನು ಕಲುಷಿತಗೊಳಿಸುವ ಕೇಂದ್ರ ಸರ್ಕಾರಕ್ಕೆ, ಶಿಕ್ಷಣ ವ್ಯವಸ್ಥೆಯನ್ನು ಕಲುಷಿತಗೊಳಿಸುವ ಕೇಂದ್ರ ಸರ್ಕಾರಕ್ಕೆ
ಬೇಕೇ ಬೇಕು, ಬೇಕೇ ಬೇಕು. ನೀಟ್ ಭ್ರಷ್ಟಾಚಾರವನ್ನು ನಿಲ್ಲಿಸಿ,
ನಿಲ್ಲಿಸಿ, ನಿಲ್ಲಿಸಿ.
ನೀಟ್ ಭ್ರಷ್ಟಾಚಾರವನ್ನು ನಿಲ್ಲಿಸಿ.
ನಿಲ್ಲಿಸಿ, ನಿಲ್ಲಿಸಿ.
ಬೇಕೇ ಬೇಕು. ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಭವಿಷ್ಯತ್ತಿನ ಜೊತೆ ಚೆಲ್ಲಾಟ ಆಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ನೀಟ್ ಭ್ರಷ್ಟಾಚಾರವನ್ನು ನಿಲ್ಲಿಸಿ, ನೀಟ್ ಭ್ರಷ್ಟಾಚಾರವನ್ನು ನಿಲ್ಲಿಸಿ.
ನಿಲ್ಲಿಸಿ, ನಿಲ್ಲಿಸಿ.
ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟ ಆಡುತ್ತಿರುವ ಸರ್ಕಾರಕ್ಕೆ, ವಿದ್ಯಾರ್ಥಿ ಜೀವನ ಜೊತೆ ಚೆಲ್ಲಾಟ ಆಡುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ನೀಟ್ ಭ್ರಷ್ಟಾಚಾರವನ್ನು ನಿಲ್ಲಿಸಿ,
ನಿಲ್ಲಿಸಿ, ನಿಲ್ಲಿಸಿ.
ನೀಟ್ ಭ್ರಷ್ಟಾಚಾರವನ್ನು ನಿಲ್ಲಿಸಿ. ಬೇಕೇ ಬೇಕು.
Sir sir sir.
ಇವತ್ತು ಧ್ವನಿ ಎತ್ತ ಬಂದಿದ್ದೀವಿ. ಇವತ್ತಿನ ಸರ್ಕಾರಗಳು ಯಾವುದೂ ಕೂಡ ಇವತ್ತು ವಿದ್ಯಾರ್ಥಿಗಳ ಪರ ನಿಲ್ತಾ ಇಲ್ಲ. ಆ ವಿದ್ಯಾರ್ಥಿಗಳ ಪರ ನಿಲ್ತಾ ಇಲ್ಲಪ್ಪ ಅಂತಂದ ಅವರಿಗೆ ಎಚ್ಚರಿಸುವಂತ ಕೆಲಸವನ್ನು ನಾವು ಇವತ್ತು ವಿದ್ಯಾರ್ಥಿಗಳು ಮಾಡ್ಬೇಕಾಗ್ತದ. ಅದಕ್ಕಾಗಿ ಇವತ್ತ ನಮ್ಮ ಜೀವನ ಇವತ್ತ ಹಾಳು ಮಾಡುವಂತ ನಿಟ್ಟಿನಲ್ಲಿ ನೀವು ಇದಿರಪ್ಪ ಅಂತಂದ್ರ ನಿಮ್ಮನ್ನ ಎಚ್ಚರಿಸುವಂತ ನಿಟ್ಟಿನಲ್ಲಿ ನಾವು ಇವತ್ತು ಹೋರಾಟ ಮಾಡ್ತೀವಿ ಅಂತೇಳಿ ಅವ್ರಿಗೆ ಇವತ್ತ ಎಚ್ಚರಿಕೆ ಕೊಡ್ಬೇಕಾಗ್ತದ. ಅದಕ್ಕಾಗಿ ಆಗಿರ್ಬೋದು ನಿಮಗೆಲ್ಲರಿಗೂ ಕೂಡ ಹೇಳೋದು ಒಂದೇ, ಇಂಥ ಒಂದು ಭ್ರಷ್ಟಾಚಾರ ಎಲ್ಲೇ ನಡೆದ್ರು ಕೂಡ ನಾವು ಇವತ್ತು ಅದರ ವಿರುದ್ಧವಾಗಿ ಧ್ವನಿ ಎತ್ತಬೇಕಾಗ್ತದ. ಇವತ್ತು ಇಂಥ ಭ್ರಷ್ಟಾಚಾರಗಳಿಗೆ ನಾವು ವಿರೋಧಿಸ್ಲಿಲ್ಲಪ್ಪ ಅಂತಂದ್ರ ಮುಂದೆ ಈ ಸರ್ಕಾರದಲ್ಲಿ ಆದಂತ ಭ್ರಷ್ಟಾಚಾರ ನಮ್ಮ ಮನೆಯವರೆಗೂ ನಮ್ಮ ಮನೆ ಬಾಗಿಲುವರೆಗೂ ಕೂಡ ಬಂದ್ ನಿಲ್ಲುತ್ತದ. ಅದಕ್ಕ ಇವತ್ತಿನ ಸರ್ಕಾರದ ಆಡಳಿತ ವರ್ಗ ಏನಿದೆ, ಆ ಆಡಳಿತ ವರ್ಗಕ್ಕೆ ತಮ್ಮ ಅಧಿಕಾರದ ಅನುಭವ ಅಷ್ಟೇ ಬೇಕು ಅವ್ರಿಗೆ. ಅಧಿಕಾರ ಅನುಭವಿಸುವಂತ ಅನುಭವದಲ್ಲಿ ಅಷ್ಟೇ ಇದಾರೆ ಅವರು. ಈ ದೇಶದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳ ಪರವಾಗಿ ಯಾವತ್ತೂ ಕೂಡ ಅವರು ಕೆಲಸ ಮಾಡೋದಿಲ್ಲ. ಅದಕ್ಕಾಗಿ ನಾವಿವತ್ತ ಈ ಒಂದು ಹೋರಾಟವನ್ನ ಹಮ್ಮಿಕೊಂಡಿದ್ದು ಇವತ್ತಿದೇ ಸರ್ಕಾರದ ವಿರುದ್ಧ. ನಿಮ್ಮ ವಿರುದ್ಧವಾಗಿ ನಮಗೆ ಎಲ್ಲಿವರೆಗೂ ನೀವು ನ್ಯಾಯ ಕೊಡೋದಿಲ್ಲ ಅಲ್ಲಿವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದ. ಯಾವತ್ತೂ ಕೂಡ ನಾವು ಯಾರಿಗೂ ಕೂಡ ಅಂಜೋದಿಲ್ಲ, ಬಗ್ಗೋದಿಲ್ಲ. ಇವತ್ತು ಅದೇ ನಮ್ಮ ಹಿರಿಯರು ಹೇಳ್ದಾಗೆ ನಾವ್ ಒಂದ್ ವೇಳೆ ನಾವು ವಿದ್ಯಾರ್ಥಿಗಳು ಗುಡುಗಿದರೆ ನಿಮ್ಮ ವಿಧಾನಸೌಧ ಕುರ್ಚಿ ಕೂಡ ಅಳ್ಳಾಡ್ತದ. ಅದಕ್ಕಾಗಿ ಅದಕ್ಕಾಗಿ ವಿದ್ಯಾರ್ಥಿಗಳು ಈ ದೇಶವನ್ನು ಕಟ್ಲಕ್ ನಾವು ರೆಡಿ ಇದ್ದೀವಿ.